ಅದು ಗುಡ್ಡಗಾಡಿನ ಪ್ರದೇಶ, ಮಳೆಗಾಲವಂತೂ ಹಚ್ಚ ಹಸಿರಿನಿಂದ ಕಂಗೊಳಿಸುವಂತಹ ಪ್ರಕೃತಿಯ ಮಡಿಲು. ಆದ್ರೆ ಈಗ ಆ ಗುಡ್ಡಗಾಡು ಧರೆ ಕುಸಿತದ ಭೀತಿಯನ್ನ ಎದುರಿಸ್ತಾ ಇದೆ. ಕುಸಿತದ ಮುನ್ನವೇ ನೀರು ಹರಿಯೋದಕ್ಕೆ ಸರಿಪಡಿಸಿ ಅಂತಿದ್ದಾರೆ ಅಲ್ಲಿಯ ಜನ. ಅಷ್ಟಕ್ಕೂ ಯಾವುದು ಆ ಸ್ಥಳ? ಬನ್ನಿ ನೋಡೋಣ.
ಜಲಪಾತಗಳನ್ನ ಸೃಷ್ಟಿಸಿ ಮುದ ನೀಡುವ ಪ್ರಕೃತಿಯ ಮಡಿಲು ಚಂದ್ರದ್ರೋಣ ಪರ್ವತ ಸಾಲು. ವರುಣನ ಆಗಮನವಾಗ್ತಾ ಇದ್ದಂತೆ ಇಲ್ಲಿ ಕಾಣೋದು ಮಂಜಿನ ಹನಿಗಳು. ಜಿಟಿಜಿಟಿ ಮಳೆ ಪ್ರವಾಸಿಗರ ಸ್ವರ್ಗ ಚಿಕ್ಕಮಗಳೂರಿನಲ್ಲಿ ಈಗ ಧರೆ ಕುಸಿತದ ಭೀತಿ ಶುರುವಾಗಿದೆ. ಹೌದು, ಚಿಕ್ಕಮಗಳೂರಿನ ಕುಂಭದ್ರೋಣ ಪರ್ವತ ಸಾಲಿನಲ್ಲಿ ಧರೆ ಕುಸಿತದ ಆತಂಕ ಶುರುವಾಗಿದೆ. ಇಲ್ಲಿನ ಪ್ರವಾಸಿ ತಾಣಗಳ ರಸ್ತೆಗಳೇನೋ ಅಭಿವೃದ್ಧಿಯಾದವು, ಆದರೆ ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆಗಾಲದಲ್ಲಿ ಹೊಸ ಸಮಸ್ಯೆಗಳು ಕಾಡಲಾರಂಭಿಸಿವೆ. ಧರೆ ಕುಸಿತದ ಬಗ್ಗೆ ಪರಿಸರವಾದಿಗಳು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ.
ರಸ್ತೆಗಳು ಕೆಲವು ಕುಸಿತ ಭಾಗ ಕಂಡಿದೆ. ಆ ಕುಸಿತ ಭಾಗ ಈ ಕೆಲವು ರಿಪೇರಿ ಆಗ್ತಾ ಇದೆ. ಆ ರಿಪೇರಿ ಆಗದಲ್ಲಿ ಜಲ್ಲಿಕಲ್ಲುಗಳು, ಮರಳು ತೇಲು ಹೋಗ್ತಾ ಇದೆ. ಅಂದ್ರೆ ಮಳೆ ಅಷ್ಟು ರಭಸವಾಗಿದೆ. ಹಾಗಾಗಿ ದತ್ತಪೀಠದಿಂದ ಅತ್ತಿಗುಂಡಿಯವರೆಗೆ, ಅತ್ತಿಗುಂಡಿಯಿಂದ ಕವಿಕಲ್ಗಂಡಿಯವರೆಗೆ, ಕವಿಕಲ್ಗಂಡಿಯಿಂದ ಚನ್ನಗೌಡನಹಳ್ಳಿಯವರೆಗೆ ಮ್ಯಾನ್ಯುವಲ್ ಆಗಿ ಚರಂಡಿ ಬಿಡಿಸ್ಕೊಟ್ರೆ ನೀರು ಸರಾಗವಾಗಿ ಮೋರಿಲಿ ಹರಿದ್ರೆ ಕೆಲವು ಅನಾಹುತಗಳನ್ನು ತಪ್ಪಿಸಿ, ಹೆಚ್ಚು ಅನಾಹುತ ತಪ್ಪಿಸಿ ಮತ್ತು ಹಾಗೂ ಹೆಚ್ಚು ದುಬಾರಿ ಆಗುವಂತಹ ಒಂದು ಖರ್ಚನ್ನು ಕಡಿಮೆ ಮಾಡಬಹುದು ಅಂತ ಹೇಳಕ್ಕೆ ಈ ಸಮಯದಲ್ಲಿ ನಾವು ಹೇಳಕ್ಕೆ ಬಯಸ್ತಾ ಇದ್ದೀವಿ.
ಒಂದ್ ಕಡೆ ಧರೆ ಕುಸಿತದ ಭೀತಿಯಾದ್ರೆ ಇನ್ನೊಂದ್ ಕಡೆ ಮಳೆಗಾಲದಲ್ಲಿ ಆಗಮಿಸುವವರ ಸೆಲ್ಫಿ ಹುಚ್ಚಾಟ ಹೆಚ್ಚಾಗಿದೆ. ಹೊನ್ನಮ್ಮನ ಹಳ್ಳಕ್ಕೆ ಭೇಟಿ ನೀಡುವ ಪ್ರವಾಸಿಗರು ಸೆಲ್ಫಿಗಾಗಿ ಮುಗಿಬೀಳ್ತಾರೆ. ಹೀಗಾಗಿ ಅನಾಹುತಗಳನ್ನು ತಡೆಯಲು ಹೊನ್ನಮ್ಮನ ಹಳ್ಳದ ಮೇಲ್ಭಾಗಕ್ಕೆ ಹೋಗುವುದಕ್ಕೆ ಬ್ರೇಕ್ ಹಾಕಬೇಕು ಅನ್ನೋದು ಸ್ಥಳೀಯರ ಆಗ್ರಹ.
ಚಿಕ್ಕಮಗಳೂರಿನ ವಾತಾವರಣ ದಿನ ದಿನ ಹೆಚ್ಚು ಮಳೆಯಿಂದ ವಾತಾವರಣ ಕೂಡಿದೆ. ಮಧ್ಯಾಹ್ನ ಎರಡು ಗಂಟೆ ಮೇಲೆ ಏಕಾಏಕಿಯಾಗಿ ಎರಡು ಇಂಚು ಮೂರು ಇಂಚು ಮಳೆ ಬರ್ತಾ ಇದೆ. ಈ ರೀತಿ ಮಳೆ ಬಂದ್ರೆ ಪ್ರವಾಸಿಗಳಿಗೂ ತೊಂದರೆ. ಉದಾಹರಣೆ ಈಗ ಅತ್ತಿಗುಂಡಿ ಅಂತ ಇರುವಂತಹ ಹೊನ್ನಮ್ಮನಹಳ್ಳ ಇರ್ಬೋದು. ಅಲ್ಲಿ ಯಾಕೆ ಅಂತ ಹೇಳಿದ್ರೆ ಪ್ರವಾಸಿಗರು ಅಲ್ಲಿ ಹೊನ್ನಮ್ಮನಹಳ್ಳ ನೋಡೋಕೆ ಮೇಲ್ಗಡೆ ಹೋದಾಗ ಫಾಲ್ಸಲ್ಲಿ ಏಕಾಏಕಿ ಎರಡು ಇಂಚು ಮೂರು ಇಂಚು ಮಳೆ ಬಂದಾಗ ಪ್ರವಾಸಿಗರಿಗೆ ಕಷ್ಟ ಆಗುತ್ತೆ. ಕೆಲವು ಟೈಮು ಅನಾಹುತಗಳು ಸಂಭವಿಸುವಂತಹ ಉದಾಹರಣೆಗಳು ಇದಾವೆ. ಹಾಗಾಗಿ ಇಲ್ಲಿ ಏನು ಈ ಪ್ರವಾಸಿಗರು ಅಲ್ಲಿ ಏನ್ ಮೇಲ್ಭಾಗದ ಸೇತುವೆ ಹತ್ರನೇ ನೋಡ್ಬೇಕು ವಿನಃ ಹೊನ್ನಮ್ಮನಹಳ್ಳದ ಮೇಲ್ಭಾಗಕ್ಕೆ ಹೋಗಬಾರ್ದು ಅಂತ ವಿನಂತಿ ಮಾಡ್ಕೊಳ್ತಾ ಇದೀವಿ.
ಒಟ್ಟಾರೆ ಮಳೆಗಾಲದಲ್ಲಿ ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿ ಧರೆ ಕುಸಿತ ಕಾಣ್ತಾನೇ ಇದೆ. ಆಗ ಜೆಸಿಬಿ ಬಳಸೋದು, ಸರಿಪಡಿಸೋದು ಮಾಡೋದಕ್ಕಿಂತ ಮೊದಲೇ ಎಚ್ಚೆತ್ತುಕೊಳ್ಳುವಂತೆ ಸ್ಥಳೀಯರು ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದ್ದಾರೆ. ಚೇತನ್ ಪದ್ಮಶಾಲಿ, Republic Kannada, chikkamagaluru.
ಅದು ಗುಡ್ಡಗಾಡಿನ ಪ್ರದೇಶ, ಮಳೆಗಾಲವಂತೂ ಹಚ್ಚ ಹಸಿರಿನಿಂದ ಕಂಗೊಳಿಸುವಂತಹ ಪ್ರಕೃತಿಯ ಮಡಿಲು. ಆದ್ರೆ ಈಗ ಆ ಗುಡ್ಡಗಾಡು ಧರೆ ಕುಸಿತದ ಭೀತಿಯನ್ನ ಎದುರಿಸ್ತಾ ಇದೆ. ಕುಸಿತದ ಮುನ್ನವೇ ನೀರು ಹರಿಯೋದಕ್ಕೆ ಸರಿಪಡಿಸಿ ಅಂತಿದ್ದಾರೆ ಅಲ್ಲಿಯ ಜನ. ಅಷ್ಟಕ್ಕೂ ಯಾವುದು ಆ ಸ್ಥಳ? ಬನ್ನಿ ನೋಡೋಣ.
ಜಲಪಾತಗಳನ್ನ ಸೃಷ್ಟಿಸಿ ಮುದ ನೀಡುವ ಪ್ರಕೃತಿಯ ಮಡಿಲು ಚಂದ್ರದ್ರೋಣ ಪರ್ವತ ಸಾಲು. ವರುಣನ ಆಗಮನವಾಗ್ತಾ ಇದ್ದಂತೆ ಇಲ್ಲಿ ಕಾಣೋದು ಮಂಜಿನ ಹನಿಗಳು. ಜಿಟಿಜಿಟಿ ಮಳೆ ಪ್ರವಾಸಿಗರ ಸ್ವರ್ಗ ಚಿಕ್ಕಮಗಳೂರಿನಲ್ಲಿ ಈಗ ಧರೆ ಕುಸಿತದ ಭೀತಿ ಶುರುವಾಗಿದೆ. ಹೌದು, ಚಿಕ್ಕಮಗಳೂರಿನ ಕುಂಭದ್ರೋಣ ಪರ್ವತ ಸಾಲಿನಲ್ಲಿ ಧರೆ ಕುಸಿತದ ಆತಂಕ ಶುರುವಾಗಿದೆ. ಇಲ್ಲಿನ ಪ್ರವಾಸಿ ತಾಣಗಳ ರಸ್ತೆಗಳೇನೋ ಅಭಿವೃದ್ಧಿಯಾದವು, ಆದರೆ ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆಗಾಲದಲ್ಲಿ ಹೊಸ ಸಮಸ್ಯೆಗಳು ಕಾಡಲಾರಂಭಿಸಿವೆ. ಧರೆ ಕುಸಿತದ ಬಗ್ಗೆ ಪರಿಸರವಾದಿಗಳು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ.
ರಸ್ತೆಗಳು ಕೆಲವು ಕುಸಿತ ಭಾಗ ಕಂಡಿದೆ. ಆ ಕುಸಿತ ಭಾಗ ಈ ಕೆಲವು ರಿಪೇರಿ ಆಗ್ತಾ ಇದೆ. ಆ ರಿಪೇರಿ ಆಗದಲ್ಲಿ ಜಲ್ಲಿಕಲ್ಲುಗಳು, ಮರಳು ತೇಲು ಹೋಗ್ತಾ ಇದೆ. ಅಂದ್ರೆ ಮಳೆ ಅಷ್ಟು ರಭಸವಾಗಿದೆ. ಹಾಗಾಗಿ ದತ್ತಪೀಠದಿಂದ ಅತ್ತಿಗುಂಡಿಯವರೆಗೆ, ಅತ್ತಿಗುಂಡಿಯಿಂದ ಕವಿಕಲ್ಗಂಡಿಯವರೆಗೆ, ಕವಿಕಲ್ಗಂಡಿಯಿಂದ ಚನ್ನಗೌಡನಹಳ್ಳಿಯವರೆಗೆ ಮ್ಯಾನ್ಯುವಲ್ ಆಗಿ ಚರಂಡಿ ಬಿಡಿಸ್ಕೊಟ್ರೆ ನೀರು ಸರಾಗವಾಗಿ ಮೋರಿಲಿ ಹರಿದ್ರೆ ಕೆಲವು ಅನಾಹುತಗಳನ್ನು ತಪ್ಪಿಸಿ, ಹೆಚ್ಚು ಅನಾಹುತ ತಪ್ಪಿಸಿ ಮತ್ತು ಹಾಗೂ ಹೆಚ್ಚು ದುಬಾರಿ ಆಗುವಂತಹ ಒಂದು ಖರ್ಚನ್ನು ಕಡಿಮೆ ಮಾಡಬಹುದು ಅಂತ ಹೇಳಕ್ಕೆ ಈ ಸಮಯದಲ್ಲಿ ನಾವು ಹೇಳಕ್ಕೆ ಬಯಸ್ತಾ ಇದ್ದೀವಿ.
ಒಂದ್ ಕಡೆ ಧರೆ ಕುಸಿತದ ಭೀತಿಯಾದ್ರೆ ಇನ್ನೊಂದ್ ಕಡೆ ಮಳೆಗಾಲದಲ್ಲಿ ಆಗಮಿಸುವವರ ಸೆಲ್ಫಿ ಹುಚ್ಚಾಟ ಹೆಚ್ಚಾಗಿದೆ. ಹೊನ್ನಮ್ಮನ ಹಳ್ಳಕ್ಕೆ ಭೇಟಿ ನೀಡುವ ಪ್ರವಾಸಿಗರು ಸೆಲ್ಫಿಗಾಗಿ ಮುಗಿಬೀಳ್ತಾರೆ. ಹೀಗಾಗಿ ಅನಾಹುತಗಳನ್ನು ತಡೆಯಲು ಹೊನ್ನಮ್ಮನ ಹಳ್ಳದ ಮೇಲ್ಭಾಗಕ್ಕೆ ಹೋಗುವುದಕ್ಕೆ ಬ್ರೇಕ್ ಹಾಕಬೇಕು ಅನ್ನೋದು ಸ್ಥಳೀಯರ ಆಗ್ರಹ.
ಚಿಕ್ಕಮಗಳೂರಿನ ವಾತಾವರಣ ದಿನ ದಿನ ಹೆಚ್ಚು ಮಳೆಯಿಂದ ವಾತಾವರಣ ಕೂಡಿದೆ. ಮಧ್ಯಾಹ್ನ ಎರಡು ಗಂಟೆ ಮೇಲೆ ಏಕಾಏಕಿಯಾಗಿ ಎರಡು ಇಂಚು ಮೂರು ಇಂಚು ಮಳೆ ಬರ್ತಾ ಇದೆ. ಈ ರೀತಿ ಮಳೆ ಬಂದ್ರೆ ಪ್ರವಾಸಿಗರಿಗೂ ತೊಂದರೆ. ಉದಾಹರಣೆ ಈಗ ಅತ್ತಿಗುಂಡಿ ಅಂತ ಇರುವಂತಹ ಹೊನ್ನಮ್ಮನಹಳ್ಳ ಇರ್ಬೋದು. ಅಲ್ಲಿ ಯಾಕೆ ಅಂತ ಹೇಳಿದ್ರೆ ಪ್ರವಾಸಿಗರು ಅಲ್ಲಿ ಹೊನ್ನಮ್ಮನಹಳ್ಳ ನೋಡೋಕೆ ಮೇಲ್ಗಡೆ ಹೋದಾಗ ಫಾಲ್ಸ್ ಅಲ್ಲಿ ಏಕಾಏಕಿ ಎರಡು ಇಂಚು ಮೂರು ಇಂಚು ಮಳೆ ಬಂದಾಗ ಪ್ರವಾಸಿಗರಿಗೆ ಕಷ್ಟ ಆಗುತ್ತೆ. ಕೆಲವು ಟೈಮು ಅನಾಹುತಗಳು ಸಂಭವಿಸುವಂತಹ ಉದಾಹರಣೆಗಳು ಇದಾವೆ. ಹಾಗಾಗಿ ಇಲ್ಲಿ ಏನು ಈ ಪ್ರವಾಸಿಗರು ಅಲ್ಲಿ ಏನ್ ಮೇಲ್ಭಾಗದ ಸೇತುವೆ ಹತ್ರ ನೋಡ್ಬೇಕು ವಿನಃ ಹೊನ್ನಮ್ಮನಹಳ್ಳದ ಮೇಲ್ಭಾಗಕ್ಕೆ ಹೋಗಬಾರ್ದು ಅಂತ ವಿನಂತಿ ಮಾಡ್ಕೊಳ್ತಾ ಇದೀವಿ.
ಒಟ್ಟಾರೆ ಮಳೆಗಾಲದಲ್ಲಿ ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿ ಧರೆ ಕುಸಿತ ಕಾಣ್ತಾನೇ ಇದೆ. ಆಗ ಜೆಸಿಬಿ ಬಳಸೋದು, ಸರಿಪಡಿಸೋದು ಮಾಡೋದಕ್ಕಿಂತ ಮೊದಲೇ ಎಚ್ಚೆತ್ತುಕೊಳ್ಳುವಂತೆ ಸ್ಥಳೀಯರು ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದ್ದಾರೆ. ಚೇತನ್ ಪದ್ಮಶಾಲಿ, Republic Kannada, chikkamagaluru.
ಅದು ಗುಡ್ಡಗಾಡಿನ ಪ್ರದೇಶ, ಮಳೆಗಾಲವಂತೂ ಹಚ್ಚ ಹಸಿರಿನಿಂದ ಕಂಗೊಳಿಸುವಂತಹ ಪ್ರಕೃತಿಯ ಮಡಿಲು. ಆದ್ರೆ ಈಗ ಆ ಗುಡ್ಡಗಾಡು ಧರೆ ಕುಸಿತದ ಭೀತಿಯನ್ನ ಎದುರಿಸ್ತಾ ಇದೆ. ಕುಸಿತದ ಮುನ್ನವೇ ನೀರು ಹರಿಯೋದಕ್ಕೆ ಸರಿಪಡಿಸಿ ಅಂತಿದ್ದಾರೆ ಅಲ್ಲಿಯ ಜನ. ಅಷ್ಟಕ್ಕೂ ಯಾವುದು ಆ ಸ್ಥಳ? ಬನ್ನಿ ನೋಡೋಣ.
ಜಲಪಾತಗಳನ್ನ ಸೃಷ್ಟಿಸಿ ಮುದ ನೀಡುವ ಪ್ರಕೃತಿಯ ಮಡಿಲು ಚಂದ್ರದ್ರೋಣ ಪರ್ವತ ಸಾಲು. ವರುಣನ ಆಗಮನವಾಗ್ತಾ ಇದ್ದಂತೆ ಇಲ್ಲಿ ಕಾಣೋದು ಮಂಜಿನ ಹನಿಗಳು. ಜಿಟಿಜಿಟಿ ಮಳೆ ಪ್ರವಾಸಿಗರ ಸ್ವರ್ಗ ಚಿಕ್ಕಮಗಳೂರಿನಲ್ಲಿ ಈಗ ಧರೆ ಕುಸಿತದ ಭೀತಿ ಶುರುವಾಗಿದೆ.
ಹೌದು, ಚಿಕ್ಕಮಗಳೂರಿನ ಕುಂಭದ್ರೋಣ ಪರ್ವತ ಸಾಲಿನಲ್ಲಿ ಧರೆ ಕುಸಿತದ ಆತಂಕ ಶುರುವಾಗಿದೆ. ಇಲ್ಲಿನ ಪ್ರವಾಸಿ ತಾಣಗಳ ರಸ್ತೆಗಳೇನೋ ಅಭಿವೃದ್ಧಿಯಾದವು, ಆದರೆ ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆಗಾಲದಲ್ಲಿ ಹೊಸ ಸಮಸ್ಯೆಗಳು ಕಾಡಲಾರಂಭಿಸಿವೆ. ಧರೆ ಕುಸಿತದ ಬಗ್ಗೆ ಪರಿಸರವಾದಿಗಳು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ.
ರಸ್ತೆಗಳು ಕೆಲವು ಕುಸಿತ ಭಾಗ ಕಂಡಿದೆ. ಆ ಕುಸಿತ ಭಾಗ ಈ ಕೆಲವು ರಿಪೇರಿ ಆಗ್ತಾ ಇದೆ. ಆ ರಿಪೇರಿ ಆಗದಲ್ಲಿ ಜಲ್ಲಿಕಲ್ಲುಗಳು, ಮರಳು ತೇಲು ಹೋಗ್ತಾ ಇದೆ. ಅಂದ್ರೆ ಮಳೆ ಅಷ್ಟು ರಭಸವಾಗಿದೆ. ಹಾಗಾಗಿ ದತ್ತಪೀಠದಿಂದ ಅತ್ತಿಗುಂಡಿಯವರೆಗೆ, ಅತ್ತಿಗುಂಡಿಯಿಂದ ಕವಿಕಲ್ಗಂಡಿಯವರೆಗೆ, ಕವಿಕಲ್ಗಂಡಿಯಿಂದ ಚನ್ನಗೌಡನಹಳ್ಳಿಯವರೆಗೆ ಮ್ಯಾನ್ಯುವಲ್ ಆಗಿ ಚರಂಡಿ ಬಿಡಿಸ್ಕೊಟ್ರೆ ನೀರು ಸರಾಗವಾಗಿ ಮೋರಿಲಿ ಹರಿದ್ರೆ ಕೆಲವು ಅನಾಹುತಗಳನ್ನು ತಪ್ಪಿಸಿ, ಹೆಚ್ಚು ಅನಾಹುತ ತಪ್ಪಿಸಿ ಮತ್ತು ಹಾಗೂ ಹೆಚ್ಚು ದುಬಾರಿ ಆಗುವಂತಹ ಒಂದು ಖರ್ಚನ್ನು ಕಡಿಮೆ ಮಾಡಬಹುದು ಅಂತ ಹೇಳಕ್ಕೆ ಈ ಸಮಯದಲ್ಲಿ ನಾವು ಹೇಳಕ್ಕೆ ಬಯಸ್ತಾ ಇದ್ದೀವಿ.
ಒಂದ್ ಕಡೆ ಧರೆ ಕುಸಿತದ ಭೀತಿಯಾದ್ರೆ ಇನ್ನೊಂದ್ ಕಡೆ ಮಳೆಗಾಲದಲ್ಲಿ ಆಗಮಿಸುವವರ ಸೆಲ್ಫಿ ಹುಚ್ಚಾಟ ಹೆಚ್ಚಾಗಿದೆ. ಹೊನ್ನಮ್ಮನ ಹಳ್ಳಕ್ಕೆ ಭೇಟಿ ನೀಡುವ ಪ್ರವಾಸಿಗರು ಸೆಲ್ಫಿಗಾಗಿ ಮುಗಿಬೀಳ್ತಾರೆ. ಹೀಗಾಗಿ ಅನಾಹುತಗಳನ್ನು ತಡೆಯಲು ಹೊನ್ನಮ್ಮನ ಹಳ್ಳದ ಮೇಲ್ಭಾಗಕ್ಕೆ ಹೋಗುವುದಕ್ಕೆ ಬ್ರೇಕ್ ಹಾಕಬೇಕು ಅನ್ನೋದು ಸ್ಥಳೀಯರ ಆಗ್ರಹ.
ಚಿಕ್ಕಮಗಳೂರಿನ ವಾತಾವರಣ ದಿನ ದಿನ ಹೆಚ್ಚು ಮಳೆಯಿಂದ ವಾತಾವರಣ ಕೂಡಿದೆ. ಮಧ್ಯಾಹ್ನ ಎರಡು ಗಂಟೆ ಮೇಲೆ ಏಕಾಏಕಿಯಾಗಿ ಎರಡು ಇಂಚು ಮೂರು ಇಂಚು ಮಳೆ ಬರ್ತಾ ಇದೆ. ಈ ರೀತಿ ಮಳೆ ಬಂದ್ರೆ ಪ್ರವಾಸಿಗರಿಗೂ ತೊಂದರೆ. ಉದಾಹರಣೆ ಈಗ ಅತ್ತಿಗುಂಡಿ ಅಂತ ಇರುವಂತಹ ಹೊನ್ನಮ್ಮನಹಳ್ಳ ಇರ್ಬೋದು. ಅಲ್ಲಿ ಯಾಕೆ ಅಂತ ಹೇಳಿದ್ರೆ ಪ್ರವಾಸಿಗರು ಅಲ್ಲಿ ಹೊನ್ನಮ್ಮನಹಳ್ಳ ನೋಡೋಕೆ ಮೇಲ್ಗಡೆ ಹೋದಾಗ ಫಾಲ್ಸ್ ಅಲ್ಲಿ ಏಕಾಏಕಿ ಎರಡು ಇಂಚು ಮೂರು ಇಂಚು ಮಳೆ ಬಂದಾಗ ಪ್ರವಾಸಿಗರಿಗೆ ಕಷ್ಟ ಆಗುತ್ತೆ. ಕೆಲವು ಟೈಮು ಅನಾಹುತಗಳು ಸಂಭವಿಸುವಂತಹ ಉದಾಹರಣೆಗಳು ಇದಾವೆ. ಹಾಗಾಗಿ ಇಲ್ಲಿ ಏನು ಈ ಪ್ರವಾಸಿಗರು ಅಲ್ಲಿ ಏನ್ ಮೇಲ್ಭಾಗದ ಸೇತುವೆ ಹತ್ರನೇ ನೋಡ್ಬೇಕು ವಿನಃ ಹೊನ್ನಮ್ಮನಹಳ್ಳದ ಮೇಲ್ಭಾಗಕ್ಕೆ ಹೋಗಬಾರ್ದು ಅಂತ ವಿನಂತಿ ಮಾಡ್ಕೊಳ್ತಾ ಇದೀವಿ.
ಒಟ್ಟಾರೆ ಮಳೆಗಾಲದಲ್ಲಿ ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿ ಧರೆ ಕುಸಿತ ಕಾಣ್ತಾನೇ ಇದೆ. ಆಗ ಜೆಸಿಬಿ ಬಳಸೋದು, ಸರಿಪಡಿಸೋದು ಮಾಡೋದಕ್ಕಿಂತ ಮೊದಲೇ ಎಚ್ಚೆತ್ತುಕೊಳ್ಳುವಂತೆ ಸ್ಥಳೀಯರು ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದ್ದಾರೆ. ಚೇತನ್ ಪದ್ಮಶಾಲಿ, Republic Kannada, chikkamagaluru.
ಅದು ಗುಡ್ಡಗಾಡಿನ ಪ್ರದೇಶ, ಮಳೆಗಾಲವಂತೂ ಹಚ್ಚ ಹಸಿರಿನಿಂದ ಕಂಗೊಳಿಸುವಂತಹ ಪ್ರಕೃತಿಯ ಮಡಿಲು. ಆದ್ರೆ ಈಗ ಆ ಗುಡ್ಡಗಾಡು ಧರೆ ಕುಸಿತದ ಭೀತಿಯನ್ನ ಎದುರಿಸ್ತಾ ಇದೆ. ಕುಸಿತದ ಮುನ್ನವೇ ನೀರು ಹರಿಯೋದಕ್ಕೆ ಸರಿಪಡಿಸಿ ಅಂತಿದ್ದಾರೆ ಅಲ್ಲಿಯ ಜನ. ಅಷ್ಟಕ್ಕೂ ಯಾವುದು ಆ ಸ್ಥಳ, ಬನ್ನಿ ನೋಡೋಣ.
ಜಲಪಾತಗಳನ್ನ ಸೃಷ್ಟಿಸಿ ಮುದ ನೀಡುವ ಪ್ರಕೃತಿಯ ಮಡಿಲು ಚಂದ್ರದ್ರೋಣ ಪರ್ವತ ಸಾಲು. ವರುಣನ ಆಗಮನವಾಗ್ತಾ ಇದ್ದಂತೆ ಇಲ್ಲಿ ಕಾಣೋದು ಮಂಜಿನ ಹನಿಗಳು. ಜಿಟಿಜಿಟಿ ಮಳೆ ಪ್ರವಾಸಿಗರ ಸ್ವರ್ಗ ಚಿಕ್ಕಮಗಳೂರಿನಲ್ಲಿ ಈಗ ಧರೆ ಕುಸಿತದ ಭೀತಿ ಶುರುವಾಗಿದೆ.
ಹೌದು, ಚಿಕ್ಕಮಗಳೂರಿನ ಕುಂಭದ್ರೋಣ ಪರ್ವತ ಸಾಲಿನಲ್ಲಿ ಧರೆ ಕುಸಿತದ ಆತಂಕ ಶುರುವಾಗಿದೆ. ಇಲ್ಲಿನ ಪ್ರವಾಸಿ ತಾಣಗಳ ರಸ್ತೆಗಳೇನೋ ಅಭಿವೃದ್ಧಿಯಾದವು, ಆದರೆ ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆಗಾಲದಲ್ಲಿ ಹೊಸ ಸಮಸ್ಯೆಗಳು ಕಾಡಲಾರಂಭಿಸಿವೆ. ಧರೆ ಕುಸಿತದ ಬಗ್ಗೆ ಪರಿಸರವಾದಿಗಳು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ.
ರಸ್ತೆಗಳು ಕೆಲವು ಕುಸಿತ ಭಾಗ ಕಂಡಿದೆ. ಆ ಕುಸಿತ ಭಾಗ ಈ ಕೆಲವು ರಿಪೇರಿ ಆಗ್ತಾ ಇದೆ. ಆ ರಿಪೇರಿ ಆಗದಲ್ಲಿ ಜಲ್ಲಿಕಲ್ಲುಗಳು, ಮರಳು ತೇಲು ಹೋಗ್ತಾ ಇದೆ. ಅಂದ್ರೆ ಮಳೆ ಅಷ್ಟು ರಭಸವಾಗಿದೆ. ಹಾಗಾಗಿ ದತ್ತಪೀಠದಿಂದ ಅತ್ತಿಗುಂಡಿಯವರೆಗೆ, ಅತ್ತಿಗುಂಡಿಯಿಂದ ಕವಿಕಲ್ಗಂಡಿಯವರೆಗೆ, ಕವಿಕಲ್ಗಂಡಿಯಿಂದ ಚನ್ನಗೌಡನಹಳ್ಳಿಯವರೆಗೆ ಮ್ಯಾನ್ಯುವಲ್ ಆಗಿ ಚರಂಡಿ ಬಿಡಿಸ್ಕೊಟ್ರೆ ನೀರು ಸರಾಗವಾಗಿ ಮೋರಿಲಿ ಹರಿದ್ರೆ ಕೆಲವು ಅನಾಹುತಗಳನ್ನು ತಪ್ಪಿಸಿ, ಹೆಚ್ಚು ಅನಾಹುತ ತಪ್ಪಿಸಿ ಮತ್ತು ಹಾಗೂ ಹೆಚ್ಚು ದುಬಾರಿ ಆಗುವಂತಹ ಒಂದು ಖರ್ಚನ್ನು ಕಡಿಮೆ ಮಾಡಬಹುದು ಅಂತ ಹೇಳಕ್ಕೆ ಈ ಸಮಯದಲ್ಲಿ ನಾವು ಹೇಳಕ್ಕೆ ಬಯಸ್ತಾ ಇದ್ದೀವಿ.
ಒಂದ್ ಕಡೆ ಧರೆ ಕುಸಿತದ ಭೀತಿಯಾದ್ರೆ ಇನ್ನೊಂದ್ ಕಡೆ ಮಳೆಗಾಲದಲ್ಲಿ ಆಗಮಿಸುವವರ ಸೆಲ್ಫಿ ಹುಚ್ಚಾಟ ಹೆಚ್ಚಾಗಿದೆ. ಹೊನ್ನಮ್ಮನ ಹಳ್ಳಕ್ಕೆ ಭೇಟಿ ನೀಡುವ ಪ್ರವಾಸಿಗರು ಸೆಲ್ಫಿಗಾಗಿ ಮುಗಿಬೀಳ್ತಾರೆ. ಹೀಗಾಗಿ ಅನಾಹುತಗಳನ್ನು ತಡೆಯಲು ಹೊನ್ನಮ್ಮನ ಹಳ್ಳದ ಮೇಲ್ಭಾಗಕ್ಕೆ ಹೋಗುವುದಕ್ಕೆ ಬ್ರೇಕ್ ಹಾಕಬೇಕು ಅನ್ನೋದು ಸ್ಥಳೀಯರ ಆಗ್ರಹ.
ಚಿಕ್ಕಮಗಳೂರಿನ ವಾತಾವರಣ ದಿನ ದಿನ ಹೆಚ್ಚು ಮಳೆಯಿಂದ ವಾತಾವರಣ ಕೂಡಿದೆ. ಮಧ್ಯಾಹ್ನ ಎರಡು ಗಂಟೆ ಮೇಲೆ ಏಕಾಏಕಿಯಾಗಿ ಎರಡು ಇಂಚು ಮೂರು ಇಂಚು ಮಳೆ ಬರ್ತಾ ಇದೆ. ಈ ರೀತಿ ಮಳೆ ಬಂದ್ರೆ ಪ್ರವಾಸಿಗರಿಗೂ ತೊಂದರೆ. ಉದಾಹರಣೆ ಈಗ ಅತ್ತಿಗುಂಡಿ ಅಂತ ಇರುವಂತಹ ಹೊನ್ನಮ್ಮನಹಳ್ಳ ಇರ್ಬೋದು. ಅಲ್ಲಿ ಯಾಕೆ ಅಂತ ಹೇಳಿದ್ರೆ ಪ್ರವಾಸಿಗರು ಅಲ್ಲಿ ಹೊನ್ನಮ್ಮನಹಳ್ಳ ನೋಡೋಕೆ ಮೇಲ್ಗಡೆ ಹೋದಾಗ ಫಾಲ್ಸ್ ಅಲ್ಲಿ ಏಕಾಏಕಿ ಎರಡು ಇಂಚು ಮೂರು ಇಂಚು ಮಳೆ ಬಂದಾಗ ಪ್ರವಾಸಿಗರಿಗೆ ಕಷ್ಟ ಆಗುತ್ತೆ. ಕೆಲವು ಟೈಮು ಅನಾಹುತಗಳು ಸಂಭವಿಸುವಂತಹ ಉದಾಹರಣೆಗಳು ಇದಾವೆ. ಹಾಗಾಗಿ ಇಲ್ಲಿ ಏನು ಈ ಪ್ರವಾಸಿಗರು ಅಲ್ಲಿ ಏನ್ ಮೇಲ್ಭಾಗದ ಸೇತುವೆ ಹತ್ರನೇ ನೋಡ್ಬೇಕು ವಿನಃ ಹೊನ್ನಮ್ಮನಹಳ್ಳದ ಮೇಲ್ಭಾಗಕ್ಕೆ ಹೋಗಬಾರ್ದು ಅಂತ ವಿನಂತಿ ಮಾಡ್ಕೊಳ್ತಾ ಇದೀವಿ.
ಒಟ್ಟಾರೆ ಮಳೆಗಾಲದಲ್ಲಿ ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿ ಧರೆ ಕುಸಿತ ಕಾಣ್ತಾನೇ ಇದೆ. ಆಗ ಜೆಸಿಬಿ ಬಳಸೋದು, ಸರಿಪಡಿಸೋದು ಮಾಡೋದಕ್ಕಿಂತ ಮೊದಲೇ ಎಚ್ಚೆತ್ತುಕೊಳ್ಳುವಂತೆ ಸ್ಥಳೀಯರು ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದ್ದಾರೆ. Chetan Padmashali, Republic Kannada, Chikkamagaluru.